ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. ಹೋಪ್ ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ತಿಳ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದ ವಿಷಯ ಏನಪ್ಪ ಅಂದರೆ chennapattana ಉಚ ಉಪಚುನಾವಣೆ ಇಲ್ಲಿ ಈಗ ಒಂದು ಅಚ್ಚರಿಯ ಹೆಸರು, ಮೈತ್ರಿ ಪಕ್ಷದ ಅಭ್ಯರ್ಥಿ ಆಯ್ಕೆಯಲ್ಲಿ ಒಂದು ಅಚ್ಚರಿಯ ಹೆಸರು ಕೇಳಿ ಬರ್ತಾ ಇದ್ದು, ಇಲ್ಲಿ ಮಾಜಿ ಸಂಸದರೊಬ್ಬರಿಗೆ ಒಂದು ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಆ ಸಂಸದರು ಯಾರು, ಅವರಿಗೆ ಈ ಒಂದು ಬಿ ಜೆ ಪಿಯ ಹಾಗೂ ಜೆ ಡಿ ಎಸ್ನ ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನು ಯಾಕೆ ಯಾಕೆ ಕಣ ಕಳಿಸ್ತಾ ಇದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಏನಾದರೂ ನಾನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ವಂದನೆಗಳು. ಈ ಒಂದು ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಥಮ್ಸ್ ಅಪ್ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
Ashish K Patil, trust and excellence.
ವೀಕ್ಷಕರೇ, ತಮಗೆಲ್ಲ ಗುರುತಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ ಸದ್ಯದಲ್ಲೇ ಒಂದು ಅನೌನ್ಸ್ಮೆಂಟ್ ಆಗುವ ಲಕ್ಷಣಗಳಿದ್ದಾವೆ. ಮೂರು ಕ್ಷೇತ್ರಗಳು ಯಾವಪ್ಪ ಅಂದರೆ ಒಂದು ಶಿಗ್ಗಾವಿ, ಮತ್ತು ಒಂದು ಸಂಡೂರು, ಹಾಗೆ ಈ ಒಂದು chennapattana. ಮೂರು ಕ್ಷೇತ್ರಗಳಲ್ಲಿ ಈ ಒಂದು Channapattanaನೇ ಇಷ್ಟು ಯಾಕೆ ಕೇಂದ್ರ ಬಿಂದು ಆಗಿದೆ, ಈ ಒಂದು ಕ್ಷೇತ್ರನೇ ಯಾಕೆ ಇಷ್ಟು ರಣರೋಚಕ ಕಣ ಆಗಿ ಮಾರ್ಪಟ್ಟಿದೆ ಅಂದರೆ ಇಲ್ಲಿ ಕುಮಾರಸ್ವಾಮಿ ಹಾಗೂ ಡಿ ಕೆ ಬ್ರದರ್ಸ್ ಇವರ ಇಬ್ಬರ ನಡುವೆ ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆನೇ ಅಂತ ಹೇಳ್ಬೋದು. ಇಲ್ಲಿ ಅಭ್ಯರ್ಥಿ ಯಾರೇ ಆದರೂ ಕೂಡ ಇಲ್ಲಿ ಒಂದು ಒಕ್ಕಲಿಗರ ಮೇ ಒಕ್ಕಲಿಗರ ಮೇಲೆ ಒಂದು ನಾಯಕತ್ವದ ಒಂದು ಹಿಡಿತವನ್ನು ಸಾಧಿಸಲಿಕ್ಕೆ ಈ ಒಂದು ಕ್ಷೇತ್ರ ಇಷ್ಟು ಒಂದು ರಣಕಣ ಆಗಿ ಮಾರ್ಪಡ್ತಾ ಇದೆ ವೀಕ್ಷಕರೇ. ಇಲ್ಲಿ ಬಹಳ ಹೆಸರುಗಳು ಕೇಳಿ ಬಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕಣಕ್ಕಿಳಿತಾರೆ, ಕೊನೆ ಕ್ಷಣದಲ್ಲಿ ಅವರ ಹೆಸರು ಬರುತ್ತೆ ಅಂತ ಎಲ್ಲವೂ ಕೂಡ ಒಂದು ಸುದ್ದಿಗಳು ಹರಿದಾಡ್ತಾ ಇದ್ದವು. ಮತ್ತೆ ಇಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸಿ ಪಿ ಯೋಗೇಶ್ವರ್ ಅವರ ಹೆಸರು ಬಹಳ ಮುನ್ನೆಲೆಗೆ ಬಂದಿತ್ತು. ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಅವರಿಗೆ ಫೈನಲ್ ಆಗಿದೆ ಅನ್ನೋ ಒಂದು ಸುದ್ದಿಗಳು ಕೂಡ ಬರ್ತಾ ಇದ್ವು. ಅದೇ ರೀತಿಯಾಗಿ ಈಗ ಒಂದು ಕೊನೆ ಕ್ಷಣದಲ್ಲಿ ಅಚ್ಚರಿಯ ಅಭ್ಯರ್ಥಿಯ ಹೆಸರು ಮುನ್ನೆಲೆಗೆ ಬಂದಿದ್ದು, ಈ ಮಾಜಿ ಸಂಸದರು, ಮೈಸೂರು ಹಾಗೂ ಕೊಡಗಿನ ಮಾ ಮಾಜಿ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರ ಹೆಸರು ಈಗ ಮುನ್ನೆಲೆಗೆ ಬಂದಿದ್ದು, ಕಳೆದ ಬಾರಿ ಲೋಕಸಭಾ ಕ್ಷೇತ್ರದ ಏನು ಮೈಸೂರು ಕೊಡಗು ಲೋಕಸಭಾ ಎಲೆಕ್ಷನ್ನಲ್ಲಿ ಅವರಿಗೆ ಒಂದು ಬಿ ಜೆ ಪಿಯ ಬಿ ಫಾರ್ಮ್ ಕೊನೆ ಗಳಿಗೆಯಲ್ಲಿ ಕೈತಪ್ಪಿತ್ತು. ಅಲ್ಲಿ ಯದುವೀರ್ ಒಡೆಯರವರನ್ನು ಕಣಕ್ಕಿಳಿಸಿದ ಬಿ ಜೆ ಪಿ ಪಕ್ಷ ಈ ಅಲ್ಲಿ ಒಂದು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಒಂದು ಜಯಭೇರಿಯನ್ನು ಬಾರಿಸಿದರು ಎಂ ಲಕ್ಷ್ಮಣ್ ಅವರ ವಿರುದ್ಧ.
ಯದುವೀರ್ ಒಡೆಯರವರು. ಆ ಒಂದು ಕ್ಷೇತ್ರದಲ್ಲಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಇಲ್ಲಿ ಹೈಕಮಾಂಡ್ನವರು, ಬಿ ಜೆ ಪಿ ಹೈಕಮಾಂಡ್ನವರು ಪ್ರತಾಪ್ ಸಿಂಹ ಅವರಿಗೆ ಸುಮ್ಮನೆ ಇರುವಂತೆ ಸೂಚಿಸಿದರು. ಆದರೂ ಕೂಡ ಪ್ರತಾಪ್ ಸಿಂಹ ಅವರು ಆವಾಗವಾಗ ರಾಜ್ಯ ನಾಯಕರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾನೆ ಬಂದಿದ್ದರು. ಅದೇ ರೀತಿಯಾಗಿ ಈಗ ಅವರ ಒಂದು ಮುನಿಸನ್ನು ದೂರ ಮಾಡಲಿಕ್ಕೆ ಈಗ ಚನ್ನಪಟ್ಟಣದಲ್ಲಿ chennapattana ಉಪಚುನಾವಣೆಗೆ ಪ್ರತಾಪ್ ಸಿಂಹ ಅವರನ್ನು ಅಭ್ಯರ್ಥಿ ಮಾಡಲಿಕ್ಕೆ ಬಿ ಜೆ ಪಿ ಪಕ್ಷದ ವತಿಯಿಂದ ಒಂದು ಹಸಿರು ನಿಶಾನೆ ದೊರಕಿದ್ದು, ಅದೇ ರೀತಿ ಹೇಗೆ ಕುಮಾರಸ್ವಾಮಿ ಅವರಿಗೂ ಕೂಡ ಇಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಅಭ್ಯರ್ಥಿಯನ್ನಾಗಿ ಮಾಡಲು ಯಾವುದೇ ತಕರಾರು ಇಲ್ಲ ಅನ್ನುವ ಒಂದು ಸುದ್ದಿಯು ಕೂಡ ಬರ್ತಾ ಇದೆ ವೀಕ್ಷಕರೇ. ಕುಮಾರಸ್ವಾಮಿ ಅವರು ಕೂಡ ಒಂದು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಅನ್ನೋ ಒಂದು ಸುದ್ದಿಗಳು ಬರ್ತಾ ಇದ್ದು, ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ ಪ್ರತಾಪ್ ಸಿಂಹ ಅವರು ದೇವೇಗೌಡರ ಕುಟುಂಬದ ಜೊತೆ ಮತ್ತು ದಳಪತಿಯ ದಳಪತಿಗಳ ಜೊತೆ ಏನು ದಳ ಈಗ ಜೆ ಡಿ ಎಸ್ ಪಕ್ಷ ಇದೆಯಲ್ಲ ಆ ಪ್ರಮುಖರ ಜೊತೆ ಒಳ್ಳೆ ಒಡನಾಟವನ್ನು ಹೊಂದಿದ್ದು, ಇಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಅವ ಅವರಿಗೆ ಒಂದು ಟಿಕೆಟನ್ನು ಕೊಡಬೇಕಂತ ಖುದ್ದು ಸಾರಾ ಮಹೇಶ್ ಅವರು, ಬಂಡೆಪ್ಪ ಕಾಶಂಪುರ್ ಅವರು, ಜಿ ಟಿ ದೇವೇಗೌಡರು ಇವರೆಲ್ಲರೂ ಕೂಡ ಇಲ್ಲಿ ಒಂದು ಕುಮಾರಸ್ವಾಮಿಯವರಿಗೆ ಒತ್ತಡವನ್ನು ಹೇರ್ತಾ ಇದ್ದಾರೆ ಅನ್ನುವ ಒಂದು ಸುದ್ದಿಗಳು ಬರ್ತಾ ಇದ್ದಾವೆ. ಇಲ್ಲಿ ಯಾಕಪ್ಪ ಅಂದರೆ ಈ ಒಂದು ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ ಒಕ್ಕಲಿಗ ಸಮುದಾಯದ ಮತಗಳೇ ನಿರ್ಣಾಯಕವಾಗಿದ್ದು, ಇಲ್ಲಿ ಅಲ್ಲಿ ಏನು ಒಂದು ಟಿಕೆಟನ್ನು ಕಟ್ಟಾಗಿತ್ತು ಆ ಒಂದು ಸಿಂಪತಿ ಕೂಡ, ಒಕ್ಕಲಿಗ ಮತಗಳ ಸಿಂಪತಿಯನ್ನು ಕೂಡ ದೊರಕ್ತದೆ ಅನ್ನುವ ಒಂದು ಲೆಕ್ಕಾಚಾರದಲ್ಲಿ ಇಲ್ಲ ದಳಪತಿಗಳು ಇದ್ದು, ಅದೇ ರೀತಿಯಾಗಿ ಜಿ ಟಿ ದೇವೇಗೌಡರು, ಸಾರಾ ಮಹೇಶ್ ಅವರು ಮತ್ತು ಬಂಡೆಪ್ಪ ಕಾಶಂಪುರವರು ಪ್ರತಾಪ್ ಸಿಂಹ ಅವರಿಗೆ ಈ ಒಂದು chennapattana ಉಪಚುನಾವಣೆಯಲ್ಲಿ ಕಣಕ್ಕಿಳಿಸೋದು ಸೂಕ್ತ ಅಂತ ಒಂದು ಮನವರಿಕೆಯನ್ನು ಕುಮಾರಸ್ವಾಮಿ ಅವರಿಗೆ ಮಾಡ್ತಾ ಇದ್ದಾರೆ, ಒತ್ತಡವನ್ನು ಹೇರ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿಗಳು ಲಭಿಸ್ತಾ ಇದ್ದು, ಈಗ ಸಿ ಪಿ ಯೋಗೇಶ್ವರ್ ಅವರಿಗೆ ಯಾಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅಂದರೆ, ಇಲ್ಲಿ ಎರಡು ಟೈಮು ಕುಮಾರಸ್ವಾಮಿ ಅವರ ವಿರುದ್ಧ ಪ್ರತಿಸ್ಪರ್ಧಿಯಾಗಿ ಸಿ ಪಿ ಯೋಗೇಶ್ವರ್ ಅವರೇ ಇದ್ದರು ಚನ್ನಪಟ್ಟಣದಲ್ಲಿ ಕಳೆದ ಎರಡು ಟೈಮಲ್ಲಿ. ಅದಕ್ಕಾಗಿ ಏಕೋ ಏನೋ ಈ ಒಂದು ದಳಪತಿಗಳು ಸಿ ಪಿ ಯೋಗೇಶ್ವರ್ ಅವರಿಗೆ ಅಲ್ಲಿ ಅಭ್ಯರ್ಥಿಯಾಗಿ ಮಾಡಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದು, ಈಗ ಪ್ರತಾಪ್ ಸಿಂಹ ಅವರ ಹೆಸರು ಮುನ್ನೆಲೆಗೆ ಬಂದಿದ್ದು, ಈ ಒಂದು ಪ್ರತಾಪ್ ಸಿಂಹ ಅವರಿಗೆ ಅಲ್ಲಿ ಅಭ್ಯರ್ಥಿ ಮಾಡಿದ್ರೆ ಒಂದು ಸುಲಭವಾಗಿ ಜಯ ಗಳಿಸ್ಬೋದು ಅನ್ನೋ ಒಂದು ದಳಪತಿಗಳ ಒಂದು ಲೆಕ್ಕಾಚಾರ ಆಗಿದೆ. ಈಗ ಇಂಪಾರ್ಟೆಂಟ್ ಆಗಿ ಒಂದು ಕೊನೆ ಹಂತಕ್ಕೆ ಬಂದು ನಿಂತಿದ್ದು ಈಗ ಎಲ್ಲ ಪ್ರತಾಪ್ ಸಿಂಹ ಅವರ ಮೇಲೆ ಬಿಟ್ಟಿದ್ದು. ಯಾವ ಈಗ ಜೆ ಡಿ ಎಸ್ನಿಂದ ಜೆ ಡಿ ಎಸ್ನಿಂದ ಜೆ ಡಿ ಎಸ್ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಪ್ರತಾಪ್ ಸಿಂಹ ಅವರು ಹಿಂದೇಟು ಹಾಕ್ತಾ ಇದ್ದು, ಇನ್ನೂ ಒಂದು ಕೊನೆಯ ಅವರ ಒಂದು ತೀರ್ಮಾನವನ್ನು ಪ್ರಕಟಿಸಲ್ಲ ಅನ್ನುವ ಸುದ್ದಿ ಬರ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಒಂದು ಏನು ಒಂದು ಜೆ ಡಿ ಎಸ್ ಚಿಹ್ನೆಯಲ್ಲಿ ಸ್ಪರ್ಧಿಸಬೇಕೋ ಏನು ಕಮಲದ ಚಿಹ್ನೆಯಲ್ಲಿ ಸ್ಪರ್ಧಿಸಬೇಕು ಅನ್ನೋದನ್ನು ಅವರು ಕೂಡ ಒಂದು ತೀರ್ಮಾನ ಮಾಡುವ ಒಂದು ಹಂತದಲ್ಲಿದ್ದಾರೆ ಅನ್ನುವ ಸುದ್ದಿಗಳು ಬರ್ತಾ ಇದ್ದು, ವೀಕ್ಷಕರೇ, ಈ ಒಂದು ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರು ಕಣಕ್ಕಿಳಿದರೆ ಅವರು ಗೆಲುವು ಸುಲಭವಾಗುತ್ತಾ? ಅದೇ ರೀತಿಯಾಗಿ ಅವರು ಯಾವ ಚಿಹ್ನೆಯಿಂದ ಸ್ಪರ್ಧೆ ಮಾಡಬೇಕು ಮತ್ತು ಯಾವ ಚಿಹ್ನೆಯಿಂದ ಸ್ಪರ್ಧೆ ಮಾಡಿದ್ರೆ ಅವರಿಗೆ ಗೆಲುವು ಸುಲಭ? ಇಲ್ಲಿ ಪ್ರತಾಪ್ ಸಿಂಹ ಅವರ ಹೆಸರು ಕೇಳಿ ಬಂದಿದ್ದು ಏನು, ಇಲ್ಲಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕಾ, ಏನು ಸಿ ಪಿ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡಬೇಕಾ? ಇಲ್ಲಿ ಪ್ರತಾಪ್ ಸಿಂಹ ಅವರ ಹೆಸರು ಈಗೀಗ ಕೇಳಿ ಬರ್ತಾ ಇದೆ. ಇಲ್ಲಿ ಇದು ಏನು ಒಂದು ಒಳ್ಳೆಯ ನಿರ್ಧಾರನ ಅನ್ನೋದು ತಮ್ಮ ಅನಿಸಿಕೆಯನ್ನು ಈ ಒಂದು ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಇಲ್ಲಿ ಎಲ್ಲರ ಒಂದು ದೇವೇಗೌಡರ ಕುಟುಂಬ ಜೊತೆ ಪ್ರತಾಪ್ ಸಿಂಹ ಅವರು ಒಳ್ಳೆಯ ಒಡನಾಟವನ್ನು ಹೊಂದಿದ್ದು ಇಲ್ಲಿ ಮೇನ್ ಪ್ಲಸ್ ಪಾಯಿಂಟ್ ಆಗಿ ಅವರಿಗೆ ಪರಿಣಮಿಸ್ತಾ ಇದೆ. ಇಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಪ್ರತಾಪ್ ಸಿಂಹ ಅವರು ಕಣಕ್ಕಿಳಿಯೋದು ಬಹಳ ನಿಶ್ಚಿ ನಿಚ್ಚಳವಾಗಿ ಗೋಚರಿಸ್ತಾ ಇದೆ ಕೊನೆ ಕ್ಷಣದಲ್ಲಿ. ವೀಕ್ಷಕರೇ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ಇಲ್ಲಿವರೆಗೂ ಈ ಒಂದು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ವಂದನೆಗಳು. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.